A1 KTV ವೀಕ್ಷಕರಿಗೆ ನಮಸ್ಕಾರಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಹಾದೇವ ಕೆ ಎನ್. ನಾನು dr APJ Abdul Kalam ವಸತಿ ಶಾಲೆಯಲ್ಲಿ ಪ್ರಾಂಶುಪಾಲರಾಗಿ ಕಳೆದ 5 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಮ್ಮ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ dr APJ Abdul Kalam ವಸತಿ ಶಾಲೆಯು ಕೋಲಾರ ನಗರದ ಹೊರವಲಯದ ಗಾಜಲದಿನ್ನೆ ಗ್ರಾಮದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಈ ವಸತಿ ಶಾಲೆಯು 6ರಿಂದ 12ನೇ ತರಗತಿಯವರೆಗೂ ಕೂಡ ಉಚಿತ ವಿದ್ಯಾಭ್ಯಾಸವನ್ನು ಮಕ್ಕಳಿಗೆ ನೀಡ್ತಾ ಇದೆ. ಈ ಒಂದು ಸೌಲಭ್ಯವನ್ನು ಎಲ್ಲ ಪೋಷಕರು ಪಡೆದುಕೊಳ್ಳಲು ಕೋರಲಾಗಿದೆ. ಜೊತೆಗೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ವತಿಯಿಂದ ನಡೀತಾ ಇರುವಂತಹ ಇನ್ನೊಂದು ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯೂ ಸಹ ಈ ಕಟ್ಟಡದಲ್ಲಿ ಕಾರ್ಯವನ್ನು ಪ್ರಾರಂಭ ಮಾಡಿದೆ. ಇಲ್ಲಿ ಎಷ್ಟು ಸೀಟುಗಳು ಲಭ್ಯವಿದೆ ಎಂದರೆ, ನಮ್ಮ ಅಲ್ಪಸಂಖ್ಯಾತರ ಸಮುದಾಯದವರಿಗೆ 38 ಡಾಕ್ಟರ್ APJ Abdul Kalam ವಸತಿ ಶಾಲೆಯಲ್ಲಿ, ಹಾಗೆಯೇ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ 45 ಅಲ್ಪಸಂಖ್ಯಾತರ ಸಮುದಾಯದವರಿಗೆ ಮೀಸಲಿರುತ್ತದೆ. ಅಲ್ಪಸಂಖ್ಯಾತ ಸಮುದಾಯ ವರ್ಗದವರಾದಂತಹ ಮುಸ್ಲಿಮ್ಸು, ಕ್ರಿಶ್ಚಿಯನ್ನು, ಜೈನು, ಸಿಕ್ಕು, ಪಾರ್ಸಿ ಇವರಿಗೆ ಶೇಕಡ 75ರಷ್ಟು ಮೀಸಲಾತಿಯನ್ನು ಒಳಗೊಂಡಿದೆ. ಹಾಗೆಯೇ ಉಳಿದ 25ರಷ್ಟು ಶೇಕಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ OBC ಅವರಿಗೆ ಮೀಸಲಿರುತ್ತದೆ. ಒಟ್ಟು 110 ಸೀಟುಗಳನ್ನು ಒಳಗೊಂಡಿದ್ದು, 38 ಸೀಟುಗಳು ಮತ್ತು 45 ಸೀಟುಗಳು ಸೇರಿ ಅಲ್ಪಸಂಖ್ಯಾತರ ಸಮುದಾಯದವರಿಗೆ ಮೀಸಲಿರುತ್ತದೆ. ಹಾಗೆಯೇ ಉಳಿದಂತೆ 12 ಸೀಟು ಮತ್ತು 15 ಸೀಟುಗಳು ಮಾತ್ರ ಉಳಿದ ಹಿಂದುಳಿದ ವರ್ಗಗಳಿಗೆ ಮೀಸಲನ್ನು ಒಳಗೊಂಡಿರುತ್ತದೆ. ಅಲ್ಪಸಂಖ್ಯಾತರ ಸಮುದಾಯದವರಲ್ಲಿ ನಡೆಯುತ್ತಿರುವಂತಹ ಈ ಶಾಲೆಯು ಕಳೆದ 5 ವರ್ಷಗಳಿಂದ ಉತ್ತಮ ಫಲಿತಾಂಶವನ್ನು ಪಡೆದುಕೊಂಡಿದೆ. ಕಳೆದ ವರ್ಷವೂ ಸಹ ನಮ್ಮ ಶಾಲೆ CBSE ಒಂದು CBSEಯಲ್ಲಿ ನಮ್ಮ ಶಾಲೆಯ ನೋಂದಣಿಯನ್ನು ಮಾಡಿಕೊಂಡಿದೆ. 6ರಿಂದ 10ನೇ ತರಗತಿಯವರೆಗೂ ಕೂಡ CBSE ಪಠ್ಯಕ್ರಮವನ್ನು ಒಳಗೊಂಡಿದೆ. ಹಾಗೆಯೇ ಪ್ರಥಮ PUC ಮತ್ತು ದ್ವಿತೀಯ PUCಯಲ್ಲಿ ಮಾತ್ರ ಸ್ಟೇಟ್ ಸಿಲೆಬಸ್ಸನ್ನು ಒಳಗೊಂಡಿದ್ದು, ಕಳೆದ ವರ್ಷ ಪ್ರಥಮ PUCಯ ಪ್ರಾರಂಭವಾಗಿರುತ್ತದೆ. ಈ 6ನೇ ತರಗತಿಗೆ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದಂತೆ 6ನೇ ತರಗತಿಯಲ್ಲಿ ಓದುವಂತಹ ವಿದ್ಯಾರ್ಥಿಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಮಾರ್ಚ್ 15ರಂದು ಕಡೆಯ ದಿನಾಂಕವಾಗಿದ್ದು, ಆನ್ಲೈನ್ ಮುಖಾಂತರ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅರ್ಜಿಯನ್ನು ನೋಂದಾಯಿಸಿಕೊಳ್ಳಲು ಆನ್ಲೈನ್ನಲ್ಲಿ ಕರೆಯಲಾಗಿರುತ್ತದೆ. ಎಲ್ಲ ಪೋಷಕರು ಸಹ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ದೊರೆಯುವಂತಹ ವಿದ್ಯಾರ್ಥಿಗಳಿಗೆ ಅರ್ಹತೆಗಳು: ನಮ್ಮ ಕರ್ನಾಟಕದ ನಿವಾಸಿಯಾಗಿರಬೇಕು ಮತ್ತು 2.5 ಲಕ್ಷದವರೆಗೂ ಕೂಡ ಅಲ್ಪಸಂಖ್ಯಾತರ ಸಮುದಾಯದವರಿಗೆ ಆದಾಯದ ಮಿತಿಯನ್ನು ಒಳಗೊಂಡಿರ್ತದೆ. ಹಾಗೆಯೇ 5ನೇ ತರಗತಿಯಲ್ಲಿ ಮಗು ವಿದ್ಯಾಭ್ಯಾಸವನ್ನು ಮಾಡಿರಬೇಕು.
ಇತರೆ ಹಿಂದುಳಿದ ವರ್ಗದವರಿಗೆ ಆದಾಯದ ಮಿತಿ 1 ಲಕ್ಷದವರೆಗೆ ಇರುತ್ತದೆ. ಇಲ್ಲಿ ದೊರೆಯುವಂತಹ ಸೌಲಭ್ಯಗಳು ಏನಂತ ಹೇಳಿದರೆ, ಉಚಿತ ಯೂನಿಫಾರ್ಮ್ ಕೊಡಲಾಗ್ತದೆ, ಟೆಕ್ಸ್ಟ್ ಬುಕ್ಸು, ನೋಟ್ ಬುಕ್ಸು, ಹಾಗೆಯೇ ಶೂ ಮತ್ತು ಸಾಕ್ಸ್ಗಳನ್ನು ಉಚಿತವಾಗಿ ನೀಡಲಾಗುತ್ತದೆ. ಉಚಿತವಾಗಿ ಊಟ, ವಸತಿ, ಗ್ರಂಥಾಲಯ ಸೌಲಭ್ಯ, ಸ್ಮಾರ್ಟ್ ಕ್ಲಾಸ್ ಸೌಲಭ್ಯ, ಕಂಪ್ಯೂಟರ್ ಪ್ರಯೋಗಾಲಯ, ವ್ಯಕ್ತಿತ್ವ ವಿಕಸನಕ್ಕೆ ಯೋಗ, ಕ್ರೀಡೆ ಹಾಗೂ ಉತ್ತಮ ಕ್ರೀಡಾಂಗಣದ ವ್ಯವಸ್ಥೆ ಇರುತ್ತದೆ. ನಮ್ಮ ಶಾಲೆಯಲ್ಲಿ ಮತ್ತು ಕಾಲೇಜಿನಲ್ಲಿ ಉಚಿತ ಸ್ಮಾರ್ಟ್ ಕ್ಲಾಸ್ ಮುಖಾಂತರ ಬೋಧನೆಯನ್ನು ಮಾಡಲಾಗ್ತದೆ. ಉತ್ತಮ ನುರಿತ ಶಿಕ್ಷಕರಿಂದ ಬೋಧನೆ ದೊರೀತಾ ಇದೆ. ನಮ್ಮ ಶಾಲೆಯಲ್ಲಿ ಓದಿದಂತಹ ವಿದ್ಯಾರ್ಥಿಗಳು ಮೆಡಿಕಲ್ಗೆ ಮತ್ತು ಇಂಜಿನಿಯರಿಂಗ್ಗೆ, ಹಾಗೆಯೇ ನರ್ಸ್ಗೆ, ಇಂತಿಂಥ ಹಲವಾರು ಹುದ್ದೆಗಳಿಗೆ ಈಗಾಗಲೇ ತೆರಳಿದ್ದಾರೆ. ನಮ್ಮ ಶಾಲೆಯ ಒಂದು ಮಹತ್ವ ಏನಂತ ಹೇಳಿದರೆ, ಎನ್ಸಿಸಿಯು ಕೂಡ ಉಚಿತವಾಗಿ 8ನೇ ತರಗತಿಯಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ದೊರೆಯಲಾಗ್ತಾ ಇದೆ. ಈ ಎಲ್ಲ ಸೌಲಭ್ಯಗಳನ್ನು ಪೋಷಕರು ತಮ್ಮ ವಸತಿ ಶಾಲೆಯ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಂಡು ತಮ್ಮ ಮಕ್ಕಳ ಉಜ್ವಲ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಕೋರಲಾಗಿದೆ. ಧನ್ಯವಾದಗಳು.
अस्सलाम वालेकुम रहमतुल्लाहि वबरकातुहू। मैं मुज़म्मिल पाशा, उर्दू टीचर, dr APJ Abdul Kalam school, गाजलदिन्नी, कोलार। हमारे रियासत कर्नाटक की जानिब से, माइनॉरिटी वेलफेयर डिपार्टमेंट की जानिब से हमारे इस कोलार ज़िले में dr APJ Abdul Kalam रिहायशी स्कूल और माइनॉरिटी मोरारजी देसाई रिहायशी स्कूल का आगाज़ है। हमारी ये हॉस्टल 5 सालों से मुसलसल चल रही है। यहाँ हमारी इस स्कूल में क्या है, साल 2024 और 25 के लिए छठी जमात के बच्चों के लिए दाखिले जारी हैं। इस साल हमारे डिपार्टमेंट की जानिब से छठी जमात के दाखिलों के लिए ऑनलाइन में दाखिला करने के लिए सेवा सिंधु पोर्टल में दाखिला कर सकते हैं। और हमारी स्कूल में क्या है, अक़लियती मोरारजी देसाई स्कूल में अक़लियती तबके में मुस्लिम, क्रिश्चियन, जैन, बुद्ध, सिख और पारसी मुतअल्लिक़ीन के लिए 28 सीटें हैं और पिछड़े मछले मज़हब के निचले दर्जे और दीगर पिछड़े तबके के जात के लिए तलबा की 12 नशस्तें मौजूद हैं। और इस साल हमारे स्कूल में सीबीएसई सिलेबस के लिए क्या है, दाखिले का आगाज़ है। इसमें भी क्या है, 45 बच्चे मुस्लिम, क्रिश्चियन, जैन, बुद्ध, सिख और पारसी होंगे और 15 सीटें जो होंगी पिछड़े मज़हब के निचले दर्जे और दीगर पिछड़े तबक़ा जात के लिए तालीम हासिल करने का मौका है। जो तलबा और तालिबात पाँचवीं जमात से कामयाबी हासिल करे हैं 2022, 23 और 24 में, उन तलबा और तालिबात के लिए हमारे स्कूल में बच्चों के लिए मुफ्त तालीम का आगाज़ है। यहाँ पर बच्चों के लिए क्या है, अक़लियती तलबा के लिए और कामयाब तलबा के लिए दरख्वास्तें दी जा सकती हैं। और हमारे स्कूल में माइनॉरिटी जो बच्चे हैं उनके लिए तालीम हासिल करने का एक सुनहरी मौका है, क्योंकि ये हमारी हॉस्टल है। यहाँ पर बच्चे आला तालीम हासिल कर सकते हैं। यहाँ पर आने वाले तालिब इल्मों के लिए हमारी हुकूमत की जानिब से, रियासत कर्नाटक की जानिब से क्या है, मुफ्त तालीम होगी। और जो आने वाले तलबा और तालिबात हैं उनके लिए क्या है, स्कूल में कापियों का निज़ाम है और कलम, किताब, बैगें, शू, बैग और रहने के लिए रिहाइश और लड़कियों के लिए अलहदा रिहाइश का है और लड़कों के लिए अलहदा है और उनके खाने पीने का निज़ाम बेहतरीन अंदाज़ में किया जा रहा है। और यहाँ पर हमारे स्कूल में सीसी कैमरे भी लगाए गए हैं और बहुत ही निगरानी के साथ बच्चों को तालीम देने का मौका है। हम अब तमाम लोगों से गुजारिश करते हैं कि अपने तलबा और तालिबात को एक आला तालीम हासिल दिलाने के लिए हमारे हॉस्टल में दाखिला दिलाएं। और इस साल हमारे स्कूल में अंदर क्या है, कैंपस में पीयूसी के एडमिशन्स भी जारी हैं। पिछले साल हमारे पीयूसी में पहले साल में 32 तलबा क्या है फर्स्ट ईयर पीयूसी का एग्ज़ाम दिए हैं और आने वाले दिनों में फर्स्ट ईयर पीयूसी का भी एडमिशन किया जाएगा और सेकेंड ईयर पीयूसी के लिए जो माइनॉरिटी के जो स्टूडेंट्स हैं उनके लिए मौका मिलेगा। तो आप तमाम से गुजारिश है कि हमारे तमाम के बच्चों के लिए तालीम दिलाने का एक सुनहरी मौका है, इस मौके से खूब फ़ायदा उठाएं। अस्सलाम वालेकुम।